ಸಭೆನೂ ಮಾಡಿಲ್ಲ ಹೊಸ ಪದಾಧಿಕಾರಿಗಳು ತಂಡ ಮತ್ತೆ ಸೇರಿ ಬಂದಿದ್ರು ಎಲ್ಲ ರಾಜಿ ಮಾಡಿಕೊಂಡೆಲ್ಲ ಬಂದಿದ್ರು ಅವ್ರಿಗೆ ವಾರ್ನ್ ಮಾಡಿದೀನಿ ಮುಂದಕ್ಕೆ ಏನಾದ್ರು ತುಂಬ ಕಿತ್ತಾಟ ಮಾಡಿದ್ರೆ ಅಡ್ಮಿನಿಸ್ಟ್ರೇಷನ್ ಹಾಕ್ತೀನಿ ಅಂತ ಹೇಳಿದ್ದೀನಿ ಎಲ್ಲ ಒಟ್ಟು ಕೆಲಸ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ ಜೊತೆಗೆ ಇವತ್ತು ಜಾತಿ ಗಣತಿ ಬಗ್ಗೆ ಒಂದು ಸಪ್ರೇಟ್ ಮೀಟಿಂಗ್ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ದೀನಿ ನಾನು ಬರೋಕ್ಕಾಗೋದಿಲ್ಲ ಅಂತ ನಾನು ತಿಳಿಸಿದ್ದೀನಿ ಈ ಮುಂದಕ್ಕೆ ಹಾಕಬೇಕು ಇವೆಲ್ಲ ಸಭೆ ಆಮೇಲೆ ನಾನು ಮಾತಾಡ್ತೀನಿ ಯಾರಿಗೂ ಅನ್ಯಾಯ ಆಗ್ತಿದ್ದಾಗೆ ನಾವೆಲ್ಲ ನೋಡ್ಕೊಳ್ತೀವಿ ನೀವು ಸಭೆನೆಲ್ಲ ಮುಂದಕ್ಕೆ ಹಾಕಿ ಗೊಂದಲಗಳು ಬೇಡ ಅಂತ ಹೇಳಿದ್ದೀನಿ ಅದಕ್ಕೆಲ್ಲ ಉಳ್ಕೊಂಡಿದ್ದಾರೆ ಸಭಾಪತಿಗಳು ಪತ್ರ ಬರೆದಿದ್ದಾರೆ ಸರ್ಕಾರಕ್ಕೆ ಸದನದಲ್ಲಾಗಿದ್ದನ್ನ ಸದನದಲ್ಲೇ ಬಿಡಬೇಕು ಗೊಂದಲ ಸೃಷ್ಟಿ ಆಗ್ತಾ ಇದೆ ಅಂತ ಸರ್ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಇದು ಸತ್ಯದ ಧ್ವನಿ